Sister, sister.
Doctor ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ.
ಯಾಕ್ರಿಪ್ಪ ಮೊನ್ನೆ ಬಂದಿರಲ್ಲ, ಡೆಲಿವರಿ ಮಾಡಿಸ್ಕೊಂಡು ಹೋದ್ರಿ, ಯಾಕೆ ಏನಾಯಿತು ಈಗ ಬಂದಿದ್ದೀರಿ?
ಸರ ಬರ್ರಿ, ನನ್ನ ಮೊಮ್ಮಗನ ನೋಡಿ ಬರ್ರಿ ಒಂದಿಟ.
ಯಾಕಪ್ಪ ಕೂಸಿಗೇನ್ರ ಆರಾಮಿಲ್ಲ? ಏನು ಜ್ವರ ಗಿರ ಬಂದತ್ತೋ, ಏನು ಕಿರಿಕಿರಿ ಮಾಡಕತ್ತೋ?
ಡಾಕ್ಟ್ರ, ಅದ್ರದ್ದು ಹೊಟ್ಟೆ ಯಾಕೋ ಗಟ್ಟಿ ಆಗೈತ್ರಿ. ಹೊಟ್ಟೆ ಗಟ್ಟಿಯಾಗಿ ಹೊಟ್ಟೆ ಎಲ್ಲ ಒಂಥರ ಉಬ್ಬಿದಂಗೆ ಆಗೈತ್ರಿ, ಒಂದಿಟ್ಟು ನೋಡಿ ಬರ್ರಿ.
ಹ್ಞೂ ಹ್ಞೂ ನಡಿಪ್ಪ ನಡಿ, ಅಲ್ಲೇ ಕೂಲಿ ಐತಲ್ಲ, ಆ ಕೂಲಿದಾಗ ಹಾಕನು, ನಾ ಬರ್ತೇನೆ.
ಹ್ಞೂ ರೀ ಡಾಕ್ಟರ್ ಸಾಹೇಬ್ರ, ಲಘು ಬರ್ರಿ.
ಅಲ್ಲ, ಮೊನ್ನೆ ಡೆಲಿವರಿ ಮಾಡೈತಿ, ಕೂಸೆಲ್ಲ ಆರೋಗ್ಯವಾಗಿತ್ತು, ಈಗೇನಾಯಿತು ಸಡನ್ನಾಗಿ ಹಾಸ್ಪಿಟ್ಲಿಗೆ ಬಂದಾರ? ಏನಾಯಿತೋ ಏನೋ, ಚೆಕ್ ಮಾಡಿರಾತು. ಅಯ್ಯೋ ದೇವ್ರೇ, ದೊಡ್ಡ ಕೆಲಸ ಆಗೋಗ್ಬಿಟ್ಟೈತಿ.
ಡಾಕ್ಟರ್ ಸಾಹೇಬ್ರ, ಏನಾತ್ರಿ ನನ್ನ ಕೂಸಿಗೆ?
ಅಯ್ಯೋ ದೇವ್ರೇ, ಪಾಪ ಕೂಸು ಇದಾಗ್ಬಿಟ್ಟೈತಿ, ಏನೂ ಮಾಡೋಕ್ಕಾಗಲ್ಲವ, ನಮ್ಮ ಕೈಯಾಗ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಹೊಟ್ಟೆ ಗಟ್ಟಿ ಕಲ್ಲಾಗೈತಿ, ಕೂಸಿಗೆ ಏನೂ ರುಜಾನ ಇಲ್ಲ.
ಅಯ್ಯೋ ಡಾಕ್ಟರ್ ಸಾಹೇಬ್ರ, ಹಂಗ ಅನ್ಬೇಡ್ರಿ, ನನ್ನ ಮಗನ್ ಹೆಂಗಾರ ಉಳಿಸ್ರಿ.
ಅಲ್ವಾ, ನೀವು ನಿನ್ನೆನ ಕರ್ಕೊಂಬರಕ್ಕೆ ಬರೋದಿಲ್ಲ, ಕೂಸಿಗೆ ಇಷ್ಟು ಅಳಾಕತ್ತತಿ, ಈ ಪರಿ ಅಳಾಕತ್ತಂದ್ರೆ ನೀನು ಕರ್ಕೊಂಬರ್ಬೇಕಲ್ಲ ಮತ್ತು. ನೀವು ನೋಡಿರ ಕರ್ಕೊಂಡು ಬಂದಿಲ್ಲ, ಏನೂ ಇಲ್ಲ, ಈಗ ಬಂದೇರು ಒಮ್ಗಿಲೆ, ಆ ಕೂಸಿಗೇನೋ ಅರವನ ಇಲ್ಲ ಪಾಪ. ಏನಾಗೈತಿ ಅಂಥದ್ದು, ಏನಾಗೈತೆ ಅಂತಲೂ ಗೊತ್ತಾಗೋತು, ಚೆಕ್ ಮಾಡಿ ನೋಡಿರ. ಈಗ ನೋಡ್ರೆ ಹೊಟ್ಟೆ ಎಲ್ಲ ಗಟ್ಟಿ ಕಲ್ಲಾಗೈತಿ, ಕೂಸಿಗೆ ಅರವೇ ಇಲ್ಲ. ನೋಡುವ, ನಮ್ಮ ಕೈಲಿ ಆದ್ರೆ ಮಾಡ್ತಾವೆ, ಇಲ್ಲ ಅಂದ್ರೆ ದೇವ್ರ ಮೇಲೆ ಭಾರ ಹಾಕ್ರಿ. ನೋಡಿರಿ, ಕೂಸಿನ ಕತೆ ಹೇಳೋಕ್ಕಾಗಲ್ಲ ಮಗಳ.
ಡಾಕ್ಟರ್ ಸಾಹೇಬ್ರ, ಹಿಂಗ ಅನ್ಬೇಡ್ರಿ, ನಿಮ್ ಕಾಲಿಗೆ ಬೀಳ್ತೇನಿ, ನನ್ನ ಮಗನ್ ಹೆಂಗಾರ ಮಾಡಿ ಉಳಿಸ್ಕೊಡ್ರಿ, ಇಲ್ಲಂದ್ರ ನನ್ನ ಜೀವನ ಬಿಡ್ಬೇಕಾಕತ್ರಿ. ಅವನ ಮೇಲೆ ನನ್ನ ಜೀವ ಇಟ್ಕೊಂಡ್ ಕೂತೇನ್ರಿ, ನನ್ನ ಕೂಸನ್ನ ಇದನ್ ಮಾಡ್ಬೇಡ್ರಿ ಡಾಕ್ಟರ್ ಸಾಹೇಬ್ರ.
ಯವ್ವ ತಂಗಿ ಶಾರದಾ, ನಿನ್ನ ಮಾತು ಕೇಳಿ ನನಗೆ ಅಳು ಬರತೈತಿ. ಏನು ಮಾಡಲಿ, ನಿನ್ನ ನನ್ನ ತಂಗಿಗತಿ ಅನ್ಕೊಂಡಿನಿ, ಮೊನ್ನೆ ಡೆಲಿವರಿ ಮಾಡಿ ಕಳಿಸಿದ್ದೇನೆ, ಆದ್ರೆ ನೀನು ಏನು ಮಾಡಿದೆ? ಕೂಸನ್ನು ಚಲೋ ನೋಡ್ಕೊಳಕ್ಕೆ ಬರೋದಿಲ್ಲನ? ಅದು ನಿನ್ನ ಕೂಸವ್ವ, ನೀ ಅದನ್ನು ಚಲೋ ತಮಗೆ ನೋಡ್ಕೋಬೇಕಲ್ಲ. ಯಾಕೆ ಹಿಂಗೆ ಮಾಡ್ದಿ, ಯಾಕೆ ಹಿಂಗೆ ಮಾಡ್ದಿ?
ಡಾಕ್ಟರ್ ಸಾಹೇಬ್ರ, ನನ್ನ ಮಗ ನಿನ್ನೆನ ಎಲ್ಲ ಚಂದ ನಮ್ಗೆ ಆಟ ಆಡ್ಯಾನ. ಪಾಪ ಬೆಳಿಗ್ಗೆಲ್ಲ ಮಕ್ಕೋತಿದ್ದ, ರಾತ್ರಿ ಎಲ್ಲ ಆಟ ಆಡ್ತಿತ್ತು. ನಾನ ಎತ್ಕೊಂಡ್ ಕೊಟ್ಟಿರ್ತೀನಿ, ನನ್ನ ಮಗನ ಅಳಸ್ಬಾರ್ದಂತ ನಾನು ನಿದ್ದೆಗೆಟ್ಟು ನನ್ನ ಮಗನ ಎತ್ಕೊಂಡ್ ಕೂತೇನೆ. ಅಟ್ಟಾದ್ರೂ ನಂಗೆ ಬೆಳಿಗ್ಗೆ ನಿದ್ದೆ ಬರ್ತಿರ್ಕಿಲ್ಲ, ಮುಂಜಾನೇನು ಎತ್ಕೊಳ್ಬೇಕಂತ ನಾನು ಮಲ್ಕೊಳತ್ತೆ ಇತ್ತು. ನನ್ನ ಮಗನ್ನ ಭಾಳ ಎತ್ಕೊಂಡಿರೇ ಇಲ್ಲ. ಡಾಕ್ಟರ್ ಸಾಹೇಬ್ರ, ನಿಮ್ ಕಾಲಿಗೆ ಬೀಳ್ತಾನ. 9 ತಿಂಗಳು ನನ್ನ ಹೊಟ್ಟೆಯಾಗಿತ್ತು ನನ್ನ ಕೂಸು, ಈಗ ಅದಕ್ಕೆ ಏನಾರ ನಾ ಬದುಕೋದಿಲ್ಲ ಡಾಕ್ಟರ್. ನಿಮ್ ಕಾಲಿಗೆ ಬೀಳ್ತೀನಿ, ನಮ್ಮ ಅಣ್ಣ ಅಂತ ತಿಳ್ಕೊಂಡೇನಿ, ನನ್ನ ಮಗನ ಉಳಿಸ್ಕೊಡ್ರಿ, ಉಳಿಸ್ಕೊಡ್ರಿ ಡಾಕ್ಟರ್ ಸಾಹೇಬ್ರ.
ನೋಡುವ ಶಾರದಾ, ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ. ಈಗ ನೀವು ದೇವ್ರನ್ನ ಮೊರೆ ಹೋಗಬೇಕು, ಕೂಸನ್ನು ಉಳ್ಸೋಕ್ಕಾಗಲ್ಲ, ಕೂಸಿಗೆ ಬದುಕು ಎಲ್ಲ ಇದು ಹೋಗೈತಿ, ಅದಕ್ಕೆ ಹೊಟ್ಟೆಗೆ ಏನೂ ತಗೊಳಕ್ಕಾಗಲ್ಲ, ಏನೋ ಆಗೈತಿ ಇದಕ್ಕೆ. ಇದು ಮೆಡಿಕಲದ್ದು ಏನೂ ಪ್ರಾಬ್ಲಮ್ ಇಲ್ಲ, ಇದಕ್ಕೆ ಬೇರೆನೇ ಏನೋ ಆಗೈತಿ, ಇದಕ್ಕೆ ದೈವ ಶಕ್ತಿನೇ ಕಾಪಾಡಬೇಕು. ಹೋಗು ದೇವ್ರ ಹತ್ರ ಹೋಗು, ದೇವ್ರ ಮೊರೆ ಹೋಗು ಮಗಳೇ, ನಿಂಗೆಲ್ಲ ಒಳ್ಳೇದಾಕೈತಿ. ನೀನು ನನ್ನ ತಂಗಿ ಸಮ, ಹೋಗುವ ಹೋಗು. ನಾನು ನಿನ್ನನ್ನು ನೀನು ಹೊಟ್ಟೆಲೇ ಇದ್ದಾಗಿಂದ ನೋಡತ್ತೀನಿ, ನಿನಗೆ ಹಿಂಗೆ ಆಕತ್ತಂತ ನಾನು ಅನ್ಕೊಂಡಿರ್ಲಿಲ್ಲ. ಹೋಗುವ ಲಘುನ ದೇವ್ರ ಗುಡಿಗೆ ಹೋಗ್ರಿ, ದೇವ್ರ ಮೊರೆ ಹೋಗ್ರಿ, ನೋಡೋಣ ಕೂಸು ಉಳಿದ್ರೆ ಉಳಿತೈತಿ. ಹೋಗುವ ಕುಂತು ಇಲ್ಲಿ ಇದನ್ನು ಮಾಡೋದಕ್ಕಿಂತ ಹೋಗೇ ಬಿಡೋದು ಚಲೋ. ಹೋಗ್ರಿ ಯವ್ವ, ಕರ್ಕೊಂಡು ಹೋಗ್ರಿ ನಿಮ್ಮ ಮಗಳನ್ನ.
ಡಾಕ್ಟರ್ ಸಾಹೇಬ್ರ, ನನ್ನ ಮೊಮ್ಮಗನ ಉಳಿಸ್ಕೊಡ್ರಿ. ನನ್ನ ಮೊಮ್ಮಗಿಲ್ಲ ಅಂದ್ರೆ ನನ್ನ ಮಗಳು ಬದುಕುದಿಲ್ರಿ ಡಾಕ್ಟರ್ ಸಾಹೇಬ್ರ.
ನನ್ನ ಕೈಲೇ ಏನೂ ಆಗಲ್ಲ. ಸಲಾನ್ ಹಚ್ಚಿದ್ವು, ಅದಕ್ಕೆಲ್ಲ ಟ್ರೀಟ್ಮೆಂಟ್ ಏನೇನು ಕೊಡ್ಬೇಕು ಎಲ್ಲ ಕೊಟ್ಟು, ಆದ್ರೆ ಮಗು ಬದುಕೋ ಸ್ಥಿತಿಲಿ ಇಲ್ಲ. ಅದು ಉಸಿರು ಈಗ ಅದು ಕಣ್ಣು ತೆಗಿಯಲ್ಲ ಅದು. ಯಾಕಂದ್ರೆ ಅದಕ್ಕೆ ಏನಾಗೈತೋ ನಮಗೆ ಗೊತ್ತಾಗುವ ತಾಯಿ, ಗೊತ್ತಾಗ್ವತ್ತು. ನಾವೆಲ್ಲ ಮೆಡಿಕಲ್ ಟೆಸ್ಟ್ ಮಾಡಿ ನೋಡಿದ್ವಿ, ನಮಗೇನು ಗೊತ್ತಾಗ್ವತ್ತು. ಕರ್ಕೊಂಡು ಹೋಗ್ರಿ. ಯಾಕಂದ್ರೆ ಇಲ್ಲಿ ಆ ಮಗು ಜೀವ ಹೋದ್ಮೇಲೆ ನಿಮ್ಮ ರೋದನೆ ನೋಡಿ ನನ್ನ ಜೀವನೂ ಹೋಗುವಂಗೆ ಆಕತಿ. ಬೇಡ. ಯಾಕಂದ್ರೆ ನನಗೆ ಶಾರದವನ ಕಂಡ್ರೆ ಅಷ್ಟು ಪ್ರೀತಿ, ಆಕಿನ ಇಷ್ಟಿದ್ದಾಗಿಂದ ನೋಡಿದನಲ್ಲ, ಅದಕ್ಕೆ ಬೇಡ, ಹೋಗ್ರಿ.
ಡಾಕ್ಟ್ರ ಕೈ ಬಿಡಬೇಡ್ರಿ, ನನ್ನ ಮಗನ ಉಳಿಸ್ಕೊಡ್ರಿ, ನಿಮ್ ಕಾಲಿಗೆ ಬರ್ತೀನಿ ಡಾಕ್ಟ್ರ. ನಿಮ್ಮ ಮನೆ ಮುಸುರಿ ತಿಕ್ಕಿ ಆದ್ರೂ ನಿಮ್ ಋಣ ತೀರಿಸ್ತೇನ್ರಿ ಡಾಕ್ಟ್ರ, ನನ್ನ ಮಗನ ಉಳಿಸ್ಕೊಡ್ರಿ.
ತಂಗಿ, ಹಂಗೆಲ್ಲ ಮಾತಾಡಬೇಡವಾ. ನಮ್ಮ ಮನೆ ಮುಸುರಿ ತಿಕ್ಕಿ ನೀರು ನಾ ತೀರ್ಸುವಂಥದ್ದು ಬೇಡ. ನೀನು ಇದನ್ನ ಸಮಯನ ಕಳೆಯಾತಿ. ಹೋಗು, ಹೋಗಿ ಮೊದಲು ದೇವಸ್ಥಾನಕ್ಕೆ ಹೋಗು, ನೋಡೋಣ. ದೇವ್ರ ಮೇಲೆ ಭಾರ ಹಾಕು, ನಿನ್ನ ಮಗ ಉಳಿದ್ರು ಉಳಿತಾನ ಅಥವಾ ಇಲ್ಲ, ಏನು ಮಾಡೋದು? ಎಲ್ಲ ದೇವರು ಅವನ ಹಣೆ ಬರದಲ್ಲಿ ಅವನ ಆಯಸ್ಸು ಇಷ್ಟೇ ಇತ್ತಂದ್ರೆ ಏನು ಮಾಡಬೇಡ ತಂಗಿ, ಮನ್ಸಿಗೆ ಹಚ್ಕೋಬೇಡ. ನಿನಗೆ ಮತ್ತೆ ಮಕ್ಳು ಅಕ್ಕಾವ, ಗಟ್ಟಿದಿ ನೀನು, ಗಟ್ಟಿ ಜೀವ ಅದಿ. ಈಗ ಒಂದು ಹೊಟ್ಟೆ ಹೋಗಿತ್ತು, ಹಾಂ, ಈಗ ಮತ್ತೊಂದು ಮಗುನೂ ಆತು. ಈಗ ನೋಡು, ಹಾಂ, ಚಿಂತೆ ಮಾಡಬೇಡ. ಬಂಗಾರ ಅಂತ ಮಗ ಇತ್ತು, ಅನ್ಯಾಯವೇ ಕಳ್ಕೊಳತ್ತೀರಿ, ಹೋಗ್ರಿ.
ಯವ್ವ ನಡಿಬೇ ನಮ್ ಕೂಸನ್ ಕರ್ಕೊಂಡು.
ಎತ್ತಿ ಏನಾತಿತ್ತಿ? ನಾನು ಅದಕ್ಕೆ ಸಲಹೆ ತರ್ಗುಡ್ದೆ ಅಂದ್ರೆ ಮನೆಗೆ ಕಳ್ಸಿರಲ್ಲ, ಯಾಗತ್ತಿ? ನನ್ನ ಮಗ ಏನಾತತ್ತಿ? ಏನಂದ್ರು ಡಾಕ್ಟ್ರು? ಗುಡಿಗೆ ಯಾಕೆ ಕರ್ಕೊಂಬಂದ್ರಿ? ಗುಡಿಯಾಗ ನೋಡ್ರೆ ಸ್ವಾಮಿಗಳಿಲ್ಲ, ಯಾಕೆ ಕರ್ಕೊಂಬಂದ್ರಿ ನನ್ನ ಮಗನ? ಶಾರದಾ,
ಜೂಜು ಜೂಜು ಕಂದ ಜೂಜು, ಏಳು ಹೇಳು ನನ್ನ ಮಗನೇ, ಯಾಕಿಂಗೆ ಅಳತೀಯ ನನ್ನ ಕಂದಾನಿ, ಯಾಕಿಂಗೆ ಅಳತೀಯ ನನ್ನ ಕಂದಾನಿ, ಜೂಜು ಜೂಜು ಹೇಳು ಮಗನೇ. ಶಾರದಾ ಶಾರದಾ ಮಾತಾಡವ ಶಾರದಾ.
ಶಾರದಕ್ಕ, ಶಾರದಕ್ಕ.
ಎದ್ದೇಳಪ್ಪ, ಎದ್ದೇಳು ಕಂದ. ಅಪ್ಪ ನಿಮ್ಮವ್ವ ನೋಡಿಲಿ ಕರಿಯಾತೀನಿ, ಹೇಳಪ್ಪ ನನ್ನ ಮಗನ, ಹೇಳಪ್ಪ. ಇಲ್ಲಿ ನೋಡು, ಅಮ್ಮನ ಗುಡಿಗೆ ಬಂದೇವಿ, ಹೇಳಪ್ಪ, ಹೇಳು ಮಗನೇ.
ಮಗಳ, ಹೊತ್ತು ಮಾಡಿ ಬಂದು. ಅತ್ರ ಆಯಸ್ಸು ಅಷ್ಟೇ ಇತ್ತು ಮಗಳ, ಹೊತ್ತು ಮಾಡಿ ಬಂದು. ಇನ್ನು ನಿನಗೆ ನಾ ಏನು ಉತ್ತರ ಕೊಡಲೇ ಯವ್ವ? ಇನ್ನೊಟ್ಟು ಹೊತ್ತು ಲಘು ಬಂದಿದ್ದೆ ಅಂದ್ರೆ ನಿನ್ನ ಕೂಸನ ಆಯಾಸನ ನಾ ಉಳಿಸ್ಬೋದಿತ್ತು ಮಗಳ. ಹೊತ್ತು ಮಾಡಿ ಬಂದಿ ಮಗಳ, ನನ್ನ ಕೈಲಿ ಏನೂ ಆಗಲ್ಲ. ಯಮ್ಮ, ನಿನ್ನ ಮಗನ ಕರ್ಕೊಂಡು ಹೋದ ಮಗಳ, ನೀ ಇಷ್ಟು ಹತ್ರನು ಏನು ಮಾಡೋಕ್ಕಾಗಲ್ಲ ಮಗಳ. ಯಾಕವ್ವ ಹೊತ್ತು ಮಾಡಿ ಬಂದು? ದವಾಖಾನೆಗೆ ಹೋಗ್ಲೇ ಗುಡಿಗೆ ಬರ್ಬೇಕಿತ್ತ, ಹೆಂಗಾರ ಮಾಡಿ ಅಮ್ಮ ಉಳಿಸ್ತಿದ್ನಲ್ಲ, ಯಾಕೆ ಹಂಗೆ ಮಾಡಿದೆ ಮಗಳ? ಮಗಳ ಸುಶೀಲವ್ವ.
ಅಮ್ಮಾರ ಇಲ್ಲೇ ಬಂದ್ರಲ್ಲ ಗುಡಿಗೆ. ಅಮ್ಮಾರ ನನ್ನ ಮೊಮ್ಮಗನ್ ನೋಡ್ಬರಿ, ಗುಡಿಯಾಗ ಸ್ವಾಮಿಗಳು ಇಲ್ಲ, ಯಾರೂ ಇಲ್ಲ, ಗುಡಿ ಖಾಲಿ ಐತಿ, ದೇವ್ರು ಒಂದ ಐತಿ. ನನ್ನ ಮಗನ ದೇವ್ರ ಹತ್ರ ಇಟ್ಟು ಬೇಡ್ಕೊಂಡು ಎಲ್ಲ ಮಾಡಿದ್ವು ನನ್ನ ಮೊಮ್ಮಗನ. ಆದ್ರ ನನ್ನ ಮೊಮ್ಮಗ ಕಣ್ಣು ಬಿಡವಲ್ಲ, ಅವರವ್ವ ಯಾರ ಜೊತೆನೂ ಮಾತಾಡುವಾಳು. ಅಮ್ಮ ನೋಡ್ಬಾರವ.
ಮಗಳ, ದೇವ್ರ ಹತ್ರ ಒಳ್ಳೆಯವರು ಭಾಳ ದಿನ ದೇವ್ರಿಗೂ ಇಡೋಕ್ಕಾಗಲ್ಲಂತ, ಕರ್ಕೊಂಡ್ಬಿಡ್ತಾನಂತ. ಹಂಗಾಯ್ತು, ಚಿಂತೆ ಮಾಡಬೇಡ, ಇದಕ್ಕಿಂತ ಎಲ್ಲ ಒಳ್ಳೇದಾಕತಿ ಶಾರದಾ. ನಿನ್ನ ಮಗನ ಜೊತೆ ನಿನಗೆ ಮಾತಾಡೋದು ಆಯಸ್ಸು ಅವಂಗ 5 ದಿನ ಇತ್ತಂತ ಅನಿಸ್ತತಿ. ಮುಗೀತು ಬಾ, ಮುಗೀತು.
ಅಯ್ಯೋ ಅಮ್ಮಾರ, ಏನ್ ಹೇಳಕತ್ತೀರಿ? ನನ್ನ ಮಗನ ಆಯಾಸ ಮುಗೀತ? ನನ್ನ ಮಗ ನಾನು ಬಿಟ್ಟು ಹೋದ್ನ. ನಾ ಏನ್ ಮಾಡ್ಲಿ ಅಮ್ಮಾರ, ನಾ ಏನ್ ಮಾಡ್ಲಿ? ನನ್ನ ಮಗ ನನ್ ಬಿಟ್ಟು ಹೋದ. ಇಲ್ಲ, ನಾನು ಅವನಿಂದ ಬದುಕಲ್ಲ. ಇದು ಯಾರೋ ಏನೋ ಮಾಡಿದ್ರು ನನ್ನ ಮಗನಿಗೆ. ಗಂಡ ಮಗ ಹುಟ್ಟಿದ, ಚಲೋ ಮಗ ಹುಟ್ಟಿದ, ಇನ್ನು ಇವ್ರ ಜೀವನ ಮೆಟ್ಟಿಗೆತ್ತಂತೇಳಿ ನನ್ನ ಮಗನಿಗೆ ಯಾರೋ ಏನೋ ಮಾಡಿರು ರೀ, ಯಾರೋ ಏನೋ ಮಾಡಿರು.
ಯಾರೇನು ಮಾಡ್ತಾರೆ ಶಾರದಾ, ಯಾರೇನು ಮಾಡ್ತಾರೋ? ನನ್ನ ಮಗನ ಋಣ ಅಷ್ಟೇ ಇತ್ತು ಅಂತ ಅನಿಸ್ತತಿ. ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟ, ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟ ಶಾರದಾ.
ಚಿಂತೆ ಮಾಡಬೇಡ ಮಗಳ, ನಿನ್ನ ಮಗನಿಗೆ ಈ ತೊಂದರೆ ಕೊಟ್ಟವರು ಕಣ್ಣೀರು ಕೂಳು ನೀರು ಕೂಡೇ ತಿಂತಾರೆ, ಅವ್ರಿಗೆ ಒಳ್ಳೇದಾಗಲ್ಲ, ಒಳ್ಳೇದಾಗಲ್ಲ ಮಗಳ. ನೀ ಚಿಂತೆ ಮಾಡಬೇಡ ಶಾರದವ್ವ, ಚಿಂತೆ ಮಾಡಬೇಡವ್ವ, ಚಿಂತೆ ಮಾಡಬೇಡ. ದೇವರು ಒಂದು ಕಿತ್ಕೊಂಡಾನಂದ್ರೆ ನಿನಗೆ ಸಾವಿರಾರು ಕೊಟ್ಟಿರ್ತಾನೆ, ನೀನು ಚಿಂತೆ ಮಾಡಬೇಡ ಮಗಳ. ಶಾರದಾ, ಶಾರದಾ,
ಶಾರದವ, ಶಾರದವ, ಮಗನೇ ಹೇಳಪ್ಪ, ಓಳು ನನ್ನ ಬಂಗಾರ. ಇಲ್ಲ ನೋಡಪ್ಪ, ಇಲ್ಲಿ ನೋಡು, ನಿಮ್ಮವ್ವ ಕರಿಯತ್ತೀನಿ ನೋಡು. ಯಪ್ಪ ಹೇಳಪ್ಪ, ನಿಂಗೆ ಕಾಡ್ಗೆ ಹಚ್ಚಿ ಹಂಗೆ ಹಾಕಿ ನಿಂಕ ಏನು ಮಾಡ್ಲಪ್ಪ, ನಿಂಗ ಆಬು ಅನಿಸ್ಲ, ಅಮ್ಮ ಕುಡ್ಸ್ಲ? ಹೇಳು ನನ್ನ ಮಗನ, ಹೇಳಪ್ಪ ನೀನು, ನಾನು ನೋಡಪ್ಪ ಇಲ್ಲಿ ನಿಮ್ಮವ್ವ ಕರಿಯತ್ತೀನಿ ನೋಡು, ಎಷ್ಟೊತ್ತು ಹೋಗತ್ತಪ್ಪ ನೀನು. <laughs> ಹೇಳಪ್ಪ ನೀನು ರಾಜ್ಕುಮಾರ, ನನ್ನ ಮನೆ ರಾಜ್ಕುಮಾರ ನೀನು. ಹೇಳು ಕಂದ, ಹೇಳಪ್ಪ, ಹೇಳು ರಾಜ್ಕುಮಾರ.
ಸಾರಿ ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಾ ಮಾಡ್ತಾ ಅವ್ರ ಕತೆ ಕೇಳಿ ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರು ಬಂತು. I am very sorry. ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ, ಯಾಕಂದ್ರೆ ನನಗೆ ಕತೆ ಕೇಳೋಕೆ ಆಗ್ತಾಯಿಲ್ಲ, ಅಷ್ಟು ದುಃಖ ಆಗತ್ತೈತೆ ಅವ್ರ ಕತೆ ಕೇಳಿ. ಸಾರಿ, ನಾನು ಇದನ್ನು ಮುಂದಿನ ತೊಗೋತೀನಿ, ನನಗೆ ಮಾಡೋಕ್ಕಾಗತ್ತಿಲ್ಲ. ಯಾಕಂದ್ರೆ ಒಂದು ತಾಯಿಗೆ ಮಗುನ ಕಳ್ಕೊಂಡಾಗ ಎಷ್ಟು ಕಷ್ಟ ಅನುಭವಿಸ್ತಾ ಅಂತ ನನಗೆ ಗೊತ್ತು, ಮಾತಾಡೋಕ್ಕೂ ಆಗೋದಿಲ್ಲ. ವಿಡಿಯೋ ಎಲ್ಲಿಗೆ ಸ್ಟಾಪ್ ಮಾಡ್ತೀನಿ.